ಅಂದ್ರೆ ಅದರೊಟ್ಟಿಗೆ ಬದುಕ್ತಿದ್ವಿ ಸರ್. ಅದು ನಮಗೆ ಸಮಸ್ಯೆ ಅಲ್ಲ ಸರ್.
ಹ್ಮ್
ಯಾವಾಗ ನಾವು ಸಮಸ್ಯೆ ಅಂದ್ಕೊಂಡ್ಬಿಡ್ತೀವೋ ಅದು ಸಮಸ್ಯೆ ಸರ್ ನಮಗೆ.
ಅದು ಸಮಸ್ಯೆ ಯಾವ
ಆ ಈ ಮನೆಯಲ್ಲಿ ಬದುಕೋದು ನೆಮ್ಮದಿ ಕಾಣ್ತಿದ್ದಿದ್ವಲ್ಲ ಸರ್, ಅದು ನಮಗೆ ಸಮಸ್ಯೆ ಅನ್ಸ್ಲಿಲ್ಲ ಅವಾಗ.
ಹ್ಮ್
ಸೊ ಆ ಥರ ಈಗಲೂ ನಮ್ಮಲ್ಲಿ ಎಲ್ಲರೂ ಎರಡೆರಡು ರೂಮ್ ಕಟ್ಕೊಂಡಿದ್ದಿಲ್ಲ ಅಂತ. ಈಗಲೂ ನೀವು ನಮ್ಮ ಮನೆಗಳಿಗೆ ಹೋದ್ರೆ ಹಂಚಿನ ಮನೆ ಕಟ್ಟಿದ್ದಾರೆ, ನೀವು ಒಂದೇ ಒಂದು ಹಾಲ್ ಇರುತ್ತೆ, ಒಂದೇ ಒಂದು ಇರುತ್ತೆ, ಎಲ್ಲ ಅಡಿಗೆ ಮನೆಲಿಕ್ಕೆ ಒಂದು ಚಿಕ್ಕದು ಇರ್ತದೆ ಅಷ್ಟೇ.
ಹ್ಮ್ ಹೌದು ಹೌದು.
ಹ್ಮ್
ಈಗಲೂ ಒಟ್ಟಿಗೆ ಬದುಕ್ತೀವಿ.
ಹ್ಮ್
ಆ ಥರದ ನಮ್ಮ ಒಂದು ಜೀವನ. ಬಟ್ ಅದನ್ನ ನಾವು ಕಷ್ಟ ಅನ್ನಲ್ಲ ಸರ್, ನಮ್ಗೆ ಕಷ್ಟದ ಜೀವನ ಅನ್ಸ್ಲಿಲ್ಲ ಯಾವತ್ತು.
ಹ್ಮ್.
ನಾವು ನಮ್ಮ ಆದಿವಾಸಿಗಳಿಗೆ ಈಗಲೂ ಕಷ್ಟ, ಅದರಲ್ಲಿ ಎಂಜಾಯ್ ಮಾಡ್ತೀವಿ ಲೈಫನ್ನು, ಅದರಲ್ಲಿ ಸಂತೋಷ ಪಡ್ತೀವಿ ಹೊರತು.
ಅದೇ ಆಗ ಸಿಕ್ಕದ ಸಂಪನ್ಮೂಲಗಳಲ್ಲೇ ಆ ಮಣ್ಣೆಲ್ಲ ತಂದು ಅದೆಲ್ಲ ಮಾಡ್ಕೊಂಡು ಏನೂ ಒಳಗಡೆ ಅಂದ್ರೆ ಗಾಳಿ ಅಥವಾ ಚಳಿ ಆಗದಂಗೆ ಅದನ್ನೇ ಮಾಡ್ಕೋತಾ ಇದ್ವಿ.
ಹಾಂ ಹೌದು ಸರ್, ಹ್ಞೂ ಹೌದು ಸರ್. ಈಗ ನೋಡಿ ಇಲ್ಲಿ ಇದೆಲ್ಲ ಒಣಗಿದ ಮರದಲ್ಲಿ ನಾವು ತಡಿಗೆ ಮಾಡಿ ಕಡ್ಡಿ ಹಾಕಿ, ಲಾಂಟನ ಕಡ್ಡಿನ ಹಾಕಿ ಅದಕ್ಕೆ ಮಣ್ಣು ಮೆತ್ಬಿಟ್ಟು ಅದೊಂಥರ ಹೇಸಿ ಥರ ಇರುತ್ತೆ, ಮೇಲೆ ಹುಲ್ಲು ಹಾಕಿರ್ತೀವಿ.
ಹ್ಮ್ ಹ್ಮ್
ಹಾ.
ಹ್ಮ್ ಹ್ಮ್
ಹೌದು, ನಿಮಗೆ ಅದು ತುಂಬಾ ಚಳಿನೂ ಆಗಲ್ಲ, ತುಂಬಾ ಸೆಕೆನೂ ಬೇಸಿಗೆ ಸೆಕೆನೂ ಆಗಲ್ಲ ಸರ್,
ಚಳಿಗಾಲದಲ್ಲಿ ಚಳಿನೂ ಆಗೋದಿಲ್ಲ, ಬೇಸಿಗೆಯಲ್ಲಿ ಸೆಕೆನೂ ಆಗೋದಿಲ್ಲ. ಹಾ.
ಹ್ಮ್ ಹ್ಮ್ ಹ್ಮ್.
ಕೂಲಾಗಿರ್ತದೆ ಅದು. ನಮ್ಗೆ ಚಳಿ ಆಯ್ತಾ ಬೆಂಕಿ ಹಾಕೊಂಡು ಕಾಯ್ಕೊಂಡ್ಬಿಡ್ತೀವಿ ಅಷ್ಟೇ. ಅದು ಅದು ಬಿಟ್ರೆ ನಮ್ಮ ಸಂಸ್ಕೃತಿ. ಯಾರಿಗೆ ಚಳಿ ಆಯ್ತದೆ ಅಂದ್ರೆ ರಾತ್ರಿ ಎಲ್ಲ ಬೆಂಕಿ ಹಾಕ್ತೀವಿ, ಆರಾಮಾಗಿ ನಮ್ಮ ಬೆನ್ನನ್ನು ಆ ಕಡೆ ಕೊಟ್ಬಿಟ್ಟು ಮಲ್ಕೊಂಡ್ಬಿಡ್ತಿದ್ವಿ ಅಷ್ಟೇ.
ಓ.
ಅಂದ್ರೆ ಬೆನ್ನಿಗೆ ಶಾಖ ಬಿದ್ದರೆ ದೇಹಕ್ಕೆಲ್ಲ ಬರುತ್ತೆ ಅನ್ನೋದು ನಂಬಿಕೆ ಸರ್ ನಮ್ಮವ್ರಿಗೆ.
ಬರುತ್ತೆ. ಹಾ.
ಆ ಥರ.